ಮುಂಗಾರು ಅಧಿವೇಶನದ ಎರಡನೇ ದಿವಸ ಇವತ್ತು. ಇವತ್ತು ಕೂಡ ವಾಲ್ಮೀಕಿ ಹಗರಣ, ಮೂಡ ಹಗರಣದ ಚರ್ಚೆಯಲ್ಲಿ ಕಲಾಪ ಗೊಂದಲದ ಗೂಡಾಯಿತು, ಗಲಾಟೆ, ಆರೋಪ ಪ್ರತ್ಯಾರೋಪಗಳ ಸುರಿಮಳೆ ಆಯಿತು. ವಿಧಾನಸಭೆಯಲ್ಲಿ ಡಿ ಕೆ ಶಿವಕುಮಾರ್ vs ಅಶ್ವಥ್ ನಾರಾಯಣ್, ಹಾಲಿ ಉಪಮುಖ್ಯಮಂತ್ರಿ ವರ್ಸಸ್ ಮಾಜಿ ಉಪಮುಖ್ಯಮಂತ್ರಿ. ಕಾಂಗ್ರೆಸ್ಸು ಮೈತುಂಬ ಭ್ರಷ್ಟಾಚಾರವನ್ನೇ ಬಳೆದುಕೊಂಡಿದೆ ಅನ್ನುವ ಅರ್ಥದಲ್ಲಿ ಅಶ್ವಥ್ ನಾರಾಯಣರು ಮಾತಾಡಿದಾಗ ಡಿ ಕೆ ಶಿವಕುಮಾರು ಲೂಟಿಕೋರರ ಪಿತಾಮಹ ನೀವು ಅಂದ್ಬಿಟ್ರು. ಲೂಟಿಕೋರರ ಪಿತಾಮಹ ಅಂತ ಜೋರ ಗಲಾಟೆ ಶುರುವಾಯ್ತು ಅಲ್ಲಿ. ಡಿ ಕೆ ಶಿವಕುಮಾರ್ ಕ್ಷಮೆ ಯಾಚಿಸಬೇಕು ಅಂತ ಅಶ್ವಥ್ ನಾರಾಯಣ್, ಸುನೀಲ್ ಕುಮಾರ್ ಗಲಾಟೆ ಶುರು ಮಾಡಿದ್ರು. ಈ ಮಧ್ಯೆ ಮೂಡ ಹಗರಣದ ಚರ್ಚೆ, ಮುಖ್ಯಮಂತ್ರಿಗಳೇ ಇರಲಿಲ್ಲ. ಅಶ್ವಥ್ ನಾರಾಯಣರದ್ದು ಅಬ್ಜೆಕ್ಷನ್. ಸ್ವತಃ ಮುಖ್ಯಮಂತ್ರಿಗಳಿಗೆ ಸುತ್ತಿಕೊಂಡಿರುವ ಮೂಡ ಹಗರಣದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ, ಮುಖ್ಯಮಂತ್ರಿಗಳೇ ಇಲ್ಲ, ಇದೇನಾ ಅವರ ಜವಾಬ್ದಾರಿ? ಸದನ ನಡೀತಾ ಇದೆ, ಸದನಕ್ಕೆ ಬರೋದಕ್ಕೆ ಅವರಿಗೆ ಪುರುಸೊತ್ತಿಲ್ವಾ, ಕರೆಸಿ ಅವರನ್ನ. ಕಾಂಗ್ರೆಸ್ ಸರ್ಕಾರದ ಮೈತುಂಬ ಎಲ್ಲ ಹಗರಣ ಅಂದರು. ಆವಾಗ ಈ ಗಲಾಟೆ ಶುರುವಾಗಿದ್ದು. ಉಳಿದವರು ಚರ್ಚೆಗೆ ಬಂದರು. ಪ್ರಿಯಾಂಕ್ ಖರ್ಗೆ, ಜಮೀರ್ ಅಹ್ಮದು, ಡಾಕ್ಟರ್ ಪರಮೇಶ್ವರು ಎಲ್ಲರೂ ಎದ್ದು ನಿಂತು ಮಾತಾಡೋದಕ್ಕೆ ಶುರು ಮಾಡಿದ್ರು. ಈ ಕಡೆ ವಿಪಕ್ಷದಲ್ಲಿ ಸುನೀಲ್ ಕುಮಾರ್, ನೀವು ಹೇಳಿದ್ದನ್ನೆಲ್ಲ ಕೇಳಿಸ್ಕೊಂಡು ಕೂತ್ಕೊಳ್ಳೋಕೆ ಬಂದಿಲ್ಲ ನಾವಿಲ್ಲಿ ಅಂತ, ನೀವು ಹೇಳಿದ್ದೆಲ್ಲ ಕೇಳಿಸ್ಕೊಂಡು ಕೂತ್ಕೊಳ್ಳೋಕೆ ಬಂದಿಲ್ಲ, ವಾಲ್ಮೀಕಿ ಹಗರಣದ ಬಗ್ಗೆ ಸಮರ್ಥನೆ ಮಾಡಿಕೊಳ್ತಾ ಇದ್ದೀರಿ, ನಾಚಿಕೆ ಆಗ್ಬೇಕು ನಿಮಗೆ. ಸುನೀಲ್ ಕುಮಾರ್ ಮಾತಾಡಿದ್ದು. ಗಲಾಟೆ ಜೋರಾಗಿ ಹತ್ತು ನಿಮಿಷ ಸದನವನ್ನು ಸ್ಪೀಕರ್ ಮುಂದೂಡಿದರು. ಕೇಳಿಸ್ಕೊಳ್ಳಿ ಒಮ್ಮೆ.
ಹಗರಣ ಆಗಿರುವಂತದ್ದು ಮುಖ್ಯಮಂತ್ರಿಗಳ ಮೇಲೇನೆ ನೇರ ಆಪಾದನೆ ಇರೋದು, ಆರ್ಥಿಕ ಇಲಾಖೆ ಮೇಲೆ ಇರೋದು ಆಪಾದನೆ.
ಅಲ್ಲಲ್ಲ, ಈಗ ಬರ್ತಾರೆ ಬರ್ತಾರೆ ಮುಖ್ಯಮಂತ್ರಿಗಳ ಮೇಲೆ.
ಹಾಗಾಗಿ ಅವರು ಇರ್ಬೇಕು.
ಇಲ್ಲ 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 ಅಲ್ಲಲ್ಲ, ಮುಖ್ಯಮಂತ್ರಿಗಳ ಮೇಲೆ ನಿನ್ನೆ ಅಲ್ಲಲ್ಲ, ನಿನ್ನೆ ನಿನ್ನೆ ಏಳು ಗಂಟೆ ಆಗಲಿ ಎಂಟು ಗಂಟೆ ಆಗಲಿ ನಾನು ಇರ್ತೀನಿ, ಕುತ್ಕೊಂಡು ಮಾತಾಡಿ ಅಂತ ವಿರೋಧ ಪಕ್ಷದ ನಾಯಕರಿಗೆ ಹೇಳಿದ್ರು.
ಪ್ರತಿಪಕ್ಷದ ನಾಯಕರು ಮಾತಾಡ್ತಿರ್ಬೇಕಾರೆ ಇದೇನು ಈ ರೀತಿನ ಜವಾಬ್ದಾರಿ, ಈ ರೀತಿನ ನಡ್ಕೊಳ್ಳೋದು? ಕರ್ಸಿ ತಕ್ಷಣ ಬರಕ್ ಹೇಳಿ, ಸಭಾಧ್ಯಕ್ಷ ಬರಕ್ ಹೇಳಿ,
ವಿರೋಧ ಪಕ್ಷದ ನಾಯಕರಿಗೆ ಹೇಳಿದ್ರು, ಅವ್ರು ನಿನ್ನೆ ತಯಾರಿದ್ರು.
ಉಪಸಭಾಧ್ಯಕ್ಷರೇ ಅವ್ರನ್ನ ಬರಕ್ ಹೇಳಿ.
ಈಗ ಬರ್ತಾರೆ, ಈಗ ಈಗ ಬರ್ತಾ ಇದ್ದಾರೆ, ಕೇಳ್ತಾರೆ.
ಏನ್ ಪುರ್ಸೊತ್ತಿಲ್ವಾ? ಸದನ ನಡೀತಿರೋದು ಇವರ ಸರ್ಕಾರ, ಇವರ ಮಂತ್ರಿ ಮಂಡಲ ಭ್ರಷ್ಟಾಚಾರ ಬಿಟ್ಟರೆ ಬೇರೆ ಏನೂ ಇಲ್ಲ.
ಅವ್ರಿಗೆ ಅವಕಾಶ ಕೊಡ್ರಿ, ಅವ್ರಿಗೆ ಮಾತಾಡಕ್ ಅವಕಾಶ ಕೊಟ್ಟಿದ್ದೀವಿ.
ಒಂದೇ ಒಂದು ಬೆರಳು ತೋರಿಸಿ, ಒಂದೇ ಒಂದು ಬರೀ ಇವ್ರದ್ದು ಮೇಲಿಂದ ಕೆಳವರೆಗೂ ಬರೀ ಹಗರಣ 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 ಹಗರಣ.
ಈ ರೀತಿ ಅಶಿಸ್ತನ್ನ ನೀವು ಮಾಡಬಾರ್ದು. ಕುತ್ಕೊಳ್ರಿ ಅಲ್ರಿ, ಕುತ್ಕೊಳ್ರಿ ನೀವು. ದಲಿತರ ಪರವಾಗಿ ನಿಮಗೆ ಮೊಸಳೆ
ಕಟ್ಟಿಂದ ತೆಗೆದಾಕ್ಬೇಕು, ಕ್ಷಮೆನೂ ಕೇಳಬೇಕು.
ಲೂಟಿಕೋರನ ಪಿತಾಮಹ ನೀನು.
ಅಯ್ಯೋ, ಹೇಗೆ ಹೇಳ್ಬೇಕು?
ಏ ಹಾಗೆ ಹೇಳ್ಬಾರ್ದು, ಅದು ಅಲ್ಲ, ಇದು ತಪ್ಪು. ಈ ರೀತಿ ಮಾತಾಡಬಾರ್ದು.
ಈಗ ಇವ್ರ
ಆಯ್ತು, ಅದೇನ್ ಹೇಳಿ, ತನಿಖೆ ಆಗ್ಲಿ, ತನಿಖೆ ಆಗ್ಲಿ.
ಅಣ್ಣ, ಗಲಾಟೆ ಮಾಡಬೇಕು ವಿರೋಧ
ಪಿತಾಮಹನ ಅಪ್ಪ ಇವರು.
ತ- ತನಿಖೆ ಎಲ್ಲ ಬಹಿರಂಗ ಆಗ್ಲಿ, ತನಿಖೆ ಮಾಡ್ಸಿ ನೀವು.
ಏನ್ ಸರ್ ಹಂಗ ಆಗಲ್ಲ ಸರ್, ಏನ್ ಮಾತಾಡಕ್ಕಾಗತ್ತೆ? ಖುಷಿ ಬಂದಂಗ್ ಮಾತಾಡಕ್ಕಾಗತ್ತಾ?
ಆ ನಿಮ್ದು ಮುಚ್ಕೊಳ್ಳಿಕ್ಕೆ ಈ ರೀತಿ ಮಾಡ್ತೀರಾ?
ನಾವು ಅಡ್ಜಸ್ಟ್ಮೆಂಟ್ ಮೋಷನ್ ಕೊಟ್ಟು ಚರ್ಚೆ ನಡೀತಾ ಇದೆ.
ಸಿ ಎಂ ಹೆಸರು ಹೆಂಗ್ ಹೇಳ್ತಾರೆ?
ನೀವು ದಿಢೀರಂತ ಒಂದು ಹೆಸರು ತಗೊಂಡು ನೀನೇ ಪಿತಾಮಹ ಅಂತಂದ್ರೆ
ಸಿ ಎಂ ಹೆಸರು ಹೆಂಗ್ ಹೇಳ್ತಾರೆ ಅಂತ ನಾವು ಕೇಳೋದು.
ಆರೋಪ ಇದೆ ಅಂತ ಹೇಳಿದ್ರಲ್ಲ, ಕೊಡಿ.
ಏ ನಲ್ಲಿ
ನೋಟಿಸ್ ಕೊಟ್ರ?
ಸರ್.
ಈಗ
ಅಶ್ವಥ್ ಅಶ್ವತ್ಥ ನಾರಾಯಣ ಅವರೇ, ಈಗ ಮೂರ್ ತಾಸು ಚರ್ಚೆ ಮಾಡ್ತಾರೆ.
ಅಧ್ಯಕ್ಷರೇ, ನೀವ್ ಹಿಂಗೆ ಹಿಂಗೆ ಯಾರ ಬಗ್ಗೆನೋ ಏನ್ ಬೇಕಾದ್ರೆ ಮಾತಾಡ್ಬೋದು ಅಂತಂದ್ರೆ
ಗಲಾಟೆ ಮಾಡ್ಬೇಡಿ, ಮೈಕ್ ಕೊಡಿ. ಪ್ರಿಯಾಂಕ್ ಅವ್ರೆ, ಪ್ರಿಯಾಂಕ್
ನೀವ್ ಹೇಳ್ದಂಗ್ ಕೇಳಕ್ಕೆ ಕೂತ್ಕೊಂಡಿಲ್ಲ ಕಣ್ರಿ ನಾವಿಲ್ಲಿ. ನೀವ್ ಹೇಳ್ದಂಗ್ ಕೇಳ್ಬೇಕಾ ನಾವು?
ಆಯ್ತು
ಇಲ್ಲ ಸರ್, ನೀವ್ ಹೇಳೋದು ಯಾರು ಕೇಳ್ಬೇಕಾ?
ನೀವ್ ಹೇಳ್ದಂಗ್ ಕೇಳ್ಬೇಕಾ? ನೀವ್ ಹೇಳ್ದಂಗ್ ಕೇಳಕ್ ಕೂತಿಲ್ಲ.
ನೀವ್ ಹೇಳೋದು ಯಾರು ಕೇಳ್ಬೇಕಾ?
ಏ ನೀವ್ ಹೇಳ್ದಂಗೆ ಏ ನೀವ್ ಹೇಳ್ದಂಗ್ ಕೇಳಕ್ ಕೂತಿದೀವ? ದುಡ್ಡನ್ನ ಲೂಟಿ ಮಾಡಾಯ್ತು, ನೀವು ಲೂಟಿ ಮಾಡಾಗಿದೆ.
ನೀವ್ ಹೇಳೋದು ಯಾರು ಕೇಳ್ಬೇಕಾ?
ಆಯ್ತು. ಈಗ.
ಮಾನ್ಯ ಅಧ್ಯಕ್ಷರೇ, ನೀವು ದಲಿತರ ಹಣವನ್ನ ಲೂಟಿ ಮಾಡಿ ಈಗ ಸಮರ್ಥನೆ ನಿಂತ್ಕೊಂಡಿದ್ದಾರೆ. ನಾಚಿಕೆ ಆಗ್ಬೇಕು ಇವರಿಗೆ, ಸಮರ್ಥನೆ ಮಾಡ್ಕೊಳಕ್ ನಿಂತ್ಕೊಂಡಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.